ಫ್ರೆಂಡ್ಸ್ ನೋಡಿ, ಇಲ್ಲಿ ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ ಸಾಂಬಾರು ನಾನು ಹುರುಳಿಕಾಳು ಬೇಯಿಸ್ಕೊಂಡಿದ್ದೀನಿ. ಅದರ ನೀರು ಅದರ ಸಾಂಬಾರು ಮಾಡ್ತೀನಿ ನೋಡಿ ಫ್ರೆಂಡ್ಸ್, ಹೇಗೆ ಮಾಡ್ತೀನಿ ಅಂತ. ಫ್ರೆಂಡ್ಸ್, ಈಗ ನೋಡಿ ನಾನು ಏನು ರುಬ್ಕೊಂಡಿದ್ದೀನಿ ಅಂದರೆ ಇದರಲ್ಲಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಚಕ್ಕೆ, ಒಂದು 4 ಲವಂಗ, ಆಮೇಲೆ ಏನು ಬೆಳ್ಳುಳ್ಳಿ ಇಷ್ಟು ರುಬ್ಕೊಂಡಿದ್ದೀನಿ. ಇಲ್ಲಿಗೆ ಹಾಕ್ತಾಯಿದ್ದೀನಿ ನೋಡಿ. ಈಗ ಮಸಾಲೆ ಹಾಕಿದ್ದೀನಿ, ರುಬ್ಕೊಂಡಿರೋ ಮಸಾಲೆ. ಈಗ ಒಂದು ಸ್ಪೂನು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಫ್ರೆಂಡ್ಸ್. ನಾನು 1.5 ಸ್ಪೂನ್ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಈಗ ಮೂಲಂಗಿ ತೊಳ್ಕೊಂಡಿದ್ದೀನಿ, ಒಂದೆರಡು ಮೂಲಂಗಿ ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ಹೊತ್ತು ಒಂದು 20 ನಿಮಿಷ ಬೇಯಬೇಕು. ಕುಕ್ಕರಲ್ಲಿ ಬೇಯಿಸಿದ್ರೆ ಚೆನ್ನಾಗಿರಲ್ಲ ಫ್ರೆಂಡ್ಸ್, ಅದಕ್ಕೆ ಇದರಲ್ಲೇ ಬೇಯಿಸ್ತಾ ಇದ್ದೀನಿ ಪಾತ್ರೆಲೇ. ತಟ್ಟೆ ಮುಚ್ಚಿದ್ದೀನಿ. ಅಲ್ಲಿ ಗಂಟ ನಾನು ಟೊಮಾಟೊ ಹಣ್ಣು ಎಷ್ಟು ಹಾಕಬೇಕು ಅಂದರೆ ಫ್ರೆಂಡ್ಸ್, ಒಂದು ಅರ್ಧ kg ಆದರೂ ಹಾಕಬೇಕು, ತುಂಬ ಟೇಸ್ಟಾಗಿರ್ತದೆ. ಇದಕ್ಕೆ ಟೊಮಾಟೊ ಹಣ್ಣು ಜಾಸ್ತಿ ಹಾಕ್ಬಿಟ್ಟು ಕಾಯಿ ಸ್ವಲ್ಪ ಕಡಿಮೆ ಹಾಕಬೇಕು. ಈಗ ನಾನು ಇದರಲ್ಲಿ ಅರ್ಧ ಕಾಯಿ ತಗೋತೀನಿ ಫ್ರೆಂಡ್ಸ್. ಸ್ವಲ್ಪ ಕಾಯಿ ರುಬ್ಕೊಂಡಿದ್ದೀನಿ. ಜ್ವರ ಬಂದ್ಬಿಟ್ಟಿದೆ ಅಂತೆ, 2 ದಿನ ಕಳಿಸ್ಬೇಡ ಅಂತ ಡಾಕ್ಟ್ರು ಹೇಳಿದ್ರಂತೆ ನೋಡಿ. ಅವ್ನಿಗೆ ಅದೇ ಸಾಕು ಫ್ರೆಂಡ್ಸ್. ಈಗ ಕಾಯಿ ರುಬ್ಕೊಂಡಿದ್ದೀನಿ, ಕಾಯಿ ಹಾಕ್ತಾಯಿದ್ದೀನಿ.
ಫ್ರೆಂಡ್ಸ್, ನಾನು ಟಮಾಟೆ ಹಣ್ಣು ಅರ್ಧ ಕೆಜಿಯಷ್ಟು ತಗೊಂಡಿದ್ದೀನಿ, ತೊಳ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಆಡಿಸ್ಕೊತೀನಿ. ಅರ್ಧ ಕೆಜಿಯಷ್ಟು. ತುಂಬ ಟೇಸ್ಟಾಗಿರ್ತದೆ, ನೀವೊಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ಅಂದರೆ ಟಮಾಟೊ ಹಣ್ಣು ಜಾಸ್ತಿ ಹಾಕ್ಬೇಕು, ಹಣ್ಣಾಗಿರಬೇಕು ಹೀಗೆ. ಆಮೇಲೆ ಇದಕ್ಕೆ ಏನು ಗೊತ್ತಾ, ಇದಕ್ಕೆ ಕೈಮಾನು ಹಾಕ್ಬೋದು. ಇದಕ್ಕೆ ಕೈಮಾ ಹಾಕಿದ್ರೆ ತುಂಬ ಚೆನ್ನಾಗಿರ್ತದೆ. ನಾನಿವತ್ತು ನಾನೇ ಮೂಲಂಗಿ ಹಾಕಿದ್ದೀನಿ, ಅದು ಟೇಸ್ಟಾಗಿರ್ತದೆ. ಇನ್ನೊಂದು ಸತಿ ಯಾವಾಗಾದರೂ ಕೈಮಾ ಹಾಕಿ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಟಮಾಟೆ ಹಣ್ಣು ಆಡಿಸ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ನೋಡಿ ಇಲ್ಲಿ ಸಾಂಬಾರು ರೆಡಿಯಾಗಿದೆ, ಮೂಲಂಗಿ ಎಲ್ಲ ಬೆಂದೈತೆ. ಫ್ರೆಂಡ್ಸ್, ಈಗ ಆಯಿತು, ಸಾಂಬಾರು ರೆಡಿಯಾಗಿದೆ. ಈಗ ನಾನು ಒಗ್ಗರಣೆ ಹಾಕ್ಕೋತೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು ಫ್ರೆಂಡ್ಸ್. ನೋಡಿ, ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟಾಗಿರ್ತದೆ. ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದೈತೆ, ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ.
ಕೆಂಪಗಾಗಿದೆ ಈರುಳ್ಳಿ. ರೆಡಿಯಾಗಿದೆ ಹುರುಳಿ ಕಟ್ಟು ಮೂಲಂಗಿ. ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರ್ತದೆ.